But still you address us as boys.
Yes.
English. The manner of your speaking is very engaging.
However, you carry a bow and an arrow. I am your maternal uncle. I am sure you are very much concerned about my safety.
Shri PV. Aithal ಅಂದರೆ ನಮ್ಮ ತಂದೆಯವರು ಯಕ್ಷಗಾನ ಕಲಾವಿದರು ಹಾಗೂ ನಾಟಕ ಕಲಾವಿದರಾಗಿದ್ದ ಅವರು ಪ್ರತಿ ಶನಿವಾರ ಯಕ್ಷಗಾನ ಕಾರ್ಯಕ್ರಮಗಳಿಗೆ ಹೋಗ್ತಾ ಇದ್ರು. ಆಗ ಅವರ ಕ್ಲೈಂಟ್ಸ್ಗಳು ಯಾರಂತೇಳಿದ್ರೆ, ಅವರು ಕಮರ್ಷಿಯಲ್ ಟ್ಯಾಕ್ಸ್ ಆದ ಕಾರಣ ಹೆಚ್ಚಿನವರು ಬೆಂಗಾಲಿಯನ್ಸ್, ಮೆಡ್ರಾಸ್ನವರು ಹಾಗೂ ಮುಂಬೈಯವರು ಇದ್ದರು. ಅವರನ್ನು ಯಕ್ಷಗಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು. ಅವರು 10 ನಿಮಿಷ ಈ ಯಕ್ಷಗಾನ ಬಯಲಾಟವನ್ನು ನೋಡಿ ನಮಗೆ ಬೋರ್ ಆಗ್ತದೆ, ಹೋಗ್ತೇವೆ ಅಂತ ಹೇಳ್ತಿದ್ರು. ಆವಾಗ ತಂದೆಯವರಿಗೆ ಇದು, ಯಾಕಂದ್ರೆ ಅವರು ಶೇಕ್ಸ್ಪಿಯರ್ ಡ್ರಾಮಾದಲ್ಲಿ ಕೂಡ ಆಕ್ಟ್ ಮಾಡ್ತಾ ಇದ್ರು ತಂದೆಯವರು. ಹಾಗಾಗಿ ನಾನು ಯಾಕೆ ಅದನ್ನು ಆಂಗ್ಲ ಸಂಪ್ರದಾಯಕ್ಕೆ ವಿರುದ್ಧವಾಗದಂತೆ ಸಂಪ್ರದಾಯವನ್ನು ಉಳಿಸಿಕೊಂಡು ಆಂಗ್ಲ ಮಾತುಗಾರಿಕೆಯಲ್ಲಿ ನಾನು ಯಾಕೆ ಆ ಪ್ರಸಂಗವನ್ನು ಬರೀಬಾರದು ಅಂತ ಹೇಳಿ ಪ್ರಪ್ರಥಮ ಬಾರಿಗೆ 1981ನೇ ಇಸ್ವಿಯಲ್ಲಿ ಬ್ರಹ್ಮಕಪಾಲ ಎಂಬ ಯಕ್ಷಗಾನ ಪ್ರದರ್ಶನವನ್ನು 21-12-1981ರಂದು ಇದೇ ಪುರಭವನದಲ್ಲಿ ಆಡಿ ತೋರಿಸಿದರು. ಜನಮುಖಿಗಳು ಹೊಸ ಪ್ರಯೋಗ ಆದ ಕಾರಣ ಟೀಕೆಗಳು ಬಂತು. ಆವಾಗ ಐತಾಳರನ್ನು ಹರಸಿದವರು ಪೇಜಾವರ ವಿಶ್ವೇಶ್ವ ತೀರ್ಥ ಶ್ರೀಪಾದರು, ಎಡನೀರು ಮಠದ ಕೇಶವಾನಂದ ಭಾರತಿ ಸ್ವಾಮೀಜಿಯವರು ಹಾಗೂ ಧರ್ಮಸ್ಥಳದ ಧರ್ಮಾಧಿಕಾರಿಯಾದಂಥ ವೀರೇಂದ್ರ ಹೆಗ್ಗಡೆಯವರು, ಐತಾಳರೇ ನಿಲ್ಲಿಸಬೇಡಿ, ಮುಂದುವರಿಸಿ, ಎಷ್ಟು ಟೀಕೆ ಬರ್ತದ ಅದು ನಿಮಗೆ ಉತ್ತೇಜನವನ್ನು ಕೊಡ್ತದೆ, ಇನ್ನೂ ನಿಮ್ಮ ಒಳಗಿನ ಶಕ್ತಿ ಹೊರಬರಬೇಕು, ಇನ್ನೂ ಪ್ರಸಂಗಗಳನ್ನು ಬರೀರಿ ಅಂತ ಹೇಳಿದ ಪ್ರಕಾರ ಅದೇ ರೀತಿ ದಕ್ಷಯಜ್ಞ ಗಿರಿಜಾ ಕಲ್ಯಾಣ ಹಾಗೂ ಶ್ರೀಕೃಷ್ಣ ಪಾರಿಜಾತ ನರಕಾಸುರ ಮೋಕ್ಷ, ದ್ರೌಪದಿ ವಸ್ತ್ರಾಪಹಾರ ಹಾಗೂ ಸೈರಂಧ್ರಿ ಕೀಚಕ ಬರೆದು ದ್ರೌಪದಿ ವಸ್ತ್ರಾಪಹಾರವನ್ನು ಬರೆಯುವಾಗ ಅಸೌಖ್ಯದಿಂದ ಮರಣ ಹೊಂದಿದರು. ತದನಂತರ ಏನು ಮಾಡುವುದು ಅಂತ ಯೋಚಿಸುವಾಗ ನಮ್ಮ ಸಹ ಕಲಾವಿದರೆಲ್ಲ ನಮ್ಮನ್ನು ಉತ್ತೇಜನಗೊಳಿಸಿದರು, ಇದನ್ನು ನಿಲ್ಲಿಸಬಾರದು, ಮುಂದುವರಿಸಬೇಕು ಅಂತೇಳಿ. ಅದೇ ರೀತಿ ನಾವು ಮುಂದುವರಿಸ್ತಾ ಬಂದಾಗ ನೀವು ಕೂಡ ಪ್ರಸಂಗವನ್ನು ಬರೀಲಿಕ್ಕೆ ಪ್ರಾರಂಭಿಸಿ ಅಂತ ಹೇಳಿದಾಗ ನಮ್ಮ ಅಣ್ಣನವರು ಲವಕುಶ ಎಂಬ ಪ್ರಸಂಗವನ್ನು ಬರೆದು ಮಕ್ಕಳ ತಂಡವನ್ನು ರಚಿಸಿ ಅವರಿಂದ ಆಡಿ ತೋರಿಸಿದರು. ತದನಂತರ ಲವಣಾಸುರ ಕಾಳಗ ಹಾಗೆ ಇಂದ್ರಜೀತು ಕಾಳಗ ಮುಂತಾದ ಪ್ರಸಂಗಗಳನ್ನು ಅವರು ಬರೆದರು. ನಾನು ಮಹಿಷಮರ್ದಿನಿ, ಶಾಂಭವಿ ವಿಜಯ, ಮೇದಿನಿ ನಿರ್ಮಾಣ ಈ ಮೂರನ್ನು ಒಟ್ಟು ಮಾಡಿ ಶ್ರೀ ದೇವಿ ಮಹಾತ್ಮೆ ಎಂಬ ಕಥಾಭಾಗವನ್ನು 8 ಗಂಟೆಗಳ ಸತತ 8 ಗಂಟೆಗಳ ಕಾಲ ಈ ಪುರಭವನದಲ್ಲಿ ಆಡಿ ತೋರಿಸಿದೆವು. ಅದೇ ರೀತಿ ಗದಾಯುದ್ಧ, ಪಂಚವಟಿ ಹಾಗೂ ಚೂಡಾಮಣಿ ಹಾಗೂ ಇಂದ್ರಜೀತು ಕಾಳಗವನ್ನು ಅಣ್ಣನವರು ಬರೆದು ಇದೇ ರೀತಿ ಮುಂದುವರಿಸಿಕೊಂಡು ನಾವು ಬರ್ತಾ ಇದ್ದೇವೆ. ಇದೀಗ 44ನೇ ವರ್ಷ. ಕಳೆದ ವರ್ಷ ನನ್ನ ಇನ್ನೊಂದು ಅಣ್ಣ ಸುರೇಶ್ ಕುಮಾರ್ಗೆ ಹೇಳಿದೆ, ನೀನು ಕೂಡ ಯಾಕೆ ಬರೀಬಾರ್ದು, ಬರೀ ಮುಂದಿನ ಪ್ರಸಂಗ ವಾಲಿಮೋಕ್ಷವನ್ನು ನೀನು ಬರೀ ಅಂತಾಗ ಹೇಳಿದಾಗ ಅವರು ಕೂಡ ಅದನ್ನು ಮುಂದುವರಿಸಿಕೊಂಡು ಹೋದರು. ಈಗ 44 ವರ್ಷವನ್ನು ಪೂರೈಸಿದ್ದೇವೆ. ಇದು ಬಹಳ ಸಂತೋಷ ಕೊಟ್ಟಿದೆ ನಮಗೆ. ಯಾಕಂತ ಹೇಳಿದರೆ ಈಗ ಯುವಕರು ಕೂಡ ನಮ್ಮ ಟೀಮಿಗೆ ಸೇರಿದ್ದಾರೆ. ಯುವಕರಿಗೆ ಆಂಗ್ಲ ಮಾತುಗಾರಿಕೆ ಬಹಳ ಏನು ಕಷ್ಟ ಆಗುವುದಿಲ್ಲ. ಆದ ಕಾರಣ ಅವರು ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಇದು ಇನ್ನೂ ನಿರಂತರವಾಗಿ ಬೆಳೆಯಬೇಕು. ಯಾಕಂದರೆ ಹೊರ ರಾಜ್ಯದ ಯಾರು ಕಲಾವಿದರಿದ್ದಾರೆ, ಕಲಾಭಿಮಾನಿಗಳಿದ್ದಾರೆ, ಅವರನ್ನು ಕೂಡ ಇದು ಆಕರ್ಷಿಸ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೆ. ಪ್ರಥಮ ಯಾರು ಮಾಡಲಿಲ್ಲ ಅಷ್ಟೊಂದು.
ತಂದೆಯವರೇ ಪ್ರಥಮ.
ಹೀಗೆ ಏನಾದರೂ ಮಾಡಿರ್ಬೋದು ಯಾವುದಾದ್ರೂ ಒಂದು ಶೋಯಿಗೆ, ಬಟ್ ಕಂಟಿನ್ಯೂಸ್ ಸತತವಾಗಿ ಮಾಡಿದವರು ಯಾರೂ ಇಲ್ಲ.
ಶ್ರೀ PV. Aithala advocate ಅವರ ದ್ವಿತೀಯ ಪುತ್ರ. 1981ರಲ್ಲಿ ನಮ್ಮ ತಂದೆಯವರು ಕನ್ನಡೇತರರಿಗೆ ಕನ್ನಡ ಗಂಡುಗಲಿ ಕರ್ನಾಟಕದ ಕರಾವಳಿ ತೀರದ ಕಲೆ ಯಕ್ಷಗಾನವನ್ನು ಪರಿಚಯಲೋಸುಗ ಕನ್ನಡೇತರರಿಗೆ ಅರ್ಥವಾಗುವಂತೆ ಆಂಗ್ಲ ಭಾಷೆಯಲ್ಲಿ ಪ್ರಪ್ರಥಮ ಬಾರಿಗೆ ಇದೇ ಪುರಭವನ, ಮಂಗಳೂರು ಪುರಭವನದಲ್ಲಿ 1981 ಡಿಸೆಂಬರ್ 21ನೇ ತಾರೀಕಿಗೆ ನಾವು ಆಡಿ ತೋರಿಸಿದ್ದೇವೆ. ತದನಂತರ ಈ 1981ರಿಂದ ಪ್ರತಿ ವರ್ಷ ನಾವು ಆಂಗ್ಲ ಭಾಷೆಯಲ್ಲಿ ವಿವಿಧ ಪ್ರಸಂಗಗಳನ್ನು ಆಂಗ್ಲ ಭಾಷೆಯಲ್ಲಿ ಆಡಿ ತೋರಿಸಿದ್ದೇವೆ. ತಂದೆಯವರು 1997ರಲ್ಲಿ ದೈವಾಧೀನರಾದ ನಂತರ ನನ್ನ ಅಣ್ಣನಾದಂಥ ಡಾಕ್ಟರ್ ಸತ್ಯಮೂರ್ತಿ ಐತಾಳ ಹಾಗೂ ತಮ್ಮನಾದಂಥ ಅಡ್ವೊಕೇಟ್ ಸಂತೋಷ್ ಐತಾಳ ಅವರು ಹಲವು ಪ್ರಸಂಗಗಳನ್ನು ಬರೆದು ಅವರ ಡೆತ್ ಆನಿವರ್ಸರಿ ಅಂದರೆ ಅವರ ದೈವಾಧೀನರಾದಂಥ ದಿನ ಪ್ರತಿ ವರ್ಷ ಮಂಗಳೂರು ಟೌನ್ ಹಾಲಲ್ಲಿ ವಿವಿಧ ಆಂಗ್ಲ ಭಾಷೆಯ ಪ್ರಸಂಗಗಳನ್ನು ಆಡಿ ತೋರಿಸಿದ್ದೇವೆ. ಇದರಲ್ಲಿ ನಮ್ಮದು ಏನು ಉದ್ದೇಶ ಅಂದರೆ ಕನ್ನಡೇತರರು ಕಲಾಭಿಮಾನಿಗಳು ಯಕ್ಷಗಾನ ಕಲೆಗೆ ಆಕರ್ಷಿತರಾಗಬೇಕು ಅಂತ. ನಾವು ಈಗ ಸಿನಿಮಾಗಳಲ್ಲಿ ಕನ್ನಡ ಸಿನಿಮಾವನ್ನು ಹಿಂದಿಗೆ, ಹಿಂದಿ ಸಿನಿಮಾವನ್ನು ಕನ್ನಡಕ್ಕೆ ಡಬ್ಬಿಂಗ್ ಮಾಡುವ ಹಾಗೆ ಯಕ್ಷಗಾನದ ಪ್ರಾಕಾರಗಳನ್ನು ಹಾಗೇ ಇಟ್ಟು ಪರಂಪರೆಯನ್ನು ಉಳಿಸಿಕೊಂಡು ಮಾತುಗಾರಿಕೆ ಮಾತ್ರ ರಾಜ್ಯದ ಹೊರವಲಯದವರಿಗೆ ಅಂದರೆ ಕನ್ನಡ ಬಾರದವರಿಗೆ ಅರ್ಥ ಆಗುವಂತೆ, ಯಕ್ಷಗಾನ ಅರ್ಥ ಆಗುವಂತೆ ಮಾಧ್ಯಮವನ್ನು, ಮಾತುಗಾರಿಕೆ ಮಾಧ್ಯಮವನ್ನು ಆಂಗ್ಲ ಭಾಷೆಯಲ್ಲಿ ಆಡಿ ತೋರಿಸುತ್ತಿದ್ದೇವೆ. ಈ ವರ್ಷದ ಪ್ರಸಂಗವನ್ನು ನಾನು, ವಾಲಿ ಮೋಕ್ಷವನ್ನು ನಾನು ಆಂಗ್ಲ ಭಾಷೆಯಲ್ಲಿ ಬರೆದಿದ್ದೇನೆ.